ಪುನರ್ವಸು ನಕ್ಷತ್ರದ ಪೌರಾಣಿಕ ಕಥೆಗಳು. ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಪೌರಾಣಿಕ ಕಥೆಗಳ ಮಹತ್ತರ ಜಗತ್ತಿಗೆ ಪ್ರವೇಶ ಮಾಡ್ತಿದ್ದೀವಿ. ನಕ್ಷತ್ರಗಳಲ್ಲಿ ಪ್ರಾಚೀನ ತತ್ವಶಾಸ್ತ್ರ, ಪೌರಾಣಿಕ ಕಥೆಗಳು ಹಾಗೂ ಆಧ್ಯಾತ್ಮಿಕತೆ ತುಂಬಿಕೊಂಡಿವೆ. ಈ ವಿಡಿಯೋದಲ್ಲಿ ನಾವು ಪುನರ್ವಸು ನಕ್ಷತ್ರದ ಪೌರಾಣಿಕ ಮಹತ್ವ, ಅದರ ಹಿಂದಿರುವ ದೈವಿಕ ಕಥೆಗಳು ಮತ್ತು ಭಾರತೀಯ ಸಂಸ್ಕೃತಿಯಲ್ಲಿ ಇದರ ಪ್ರಭಾವದ ಬಗ್ಗೆ ತಿಳಿಯಲಿದ್ದೇವೆ. ಪುನರ್ವಸು ನಕ್ಷತ್ರದ ಪರಿಚಯ. ಪುನರ್ವಸು ಎಂಬ ಶಬ್ದದ ಅರ್ಥವೇ ಮರುಹುಟ್ಟು, ಪುನಃ ಬೆಳಕಿನೆಡೆಗೆ ಪ್ರಾರಂಭ ಎಂಬುದಾಗಿದೆ. ಇದು ಪುನರ್ಜನ್ಮ, ಹೊಸಾರಂಭ, ಪವಿತ್ರತೆ ಮತ್ತು ಪುನಃ ಸೃಷ್ಟಿಯ ಸಂಕೇತವಾಗಿದೆ. ಪುರಾಣಗಳಲ್ಲಿ ಇದನ್ನ ನಿಮ್ಮ ಪುನರುತ್ಥಾನ, ಹೊಸ ಅವಕಾಶ, ಪಾಪ ಪರಿಹಾರ ಎಂದು ಕೊಂಡಾಡಲಾಗಿದೆ. ಈ ನಕ್ಷತ್ರದ ಅಧಿಪತಿ ಗುರು ಹಾಗೂ ಇದು ಮಿಥುನ ಮತ್ತು ಕರ್ಕಾಟಕ ರಾಶಿಗಳಿಗೆ ಸೇರಿದ ನಕ್ಷತ್ರವಾಗಿದೆ. ಪುನರ್ವಸು ನಕ್ಷತ್ರವು ಆಧ್ಯಾತ್ಮಿಕ ಬೆಳಕು, ಒಳ್ಳೆಯ ಅವಕಾಶಗಳು, ಮರುಹುಟ್ಟು ಮತ್ತು ಆತ್ಮವಿಕಾಸವನ್ನು ತೋರುತ್ತೆ. ಪ್ರಾಚೀನ ಪೌರಾಣಿಕ ಕಥೆಗಳ ಪ್ರಕಾರ ಈ ನಕ್ಷತ್ರದ ಗಾತ್ರ ದೊಡ್ಡದು, ಆದರೆ ಶಕ್ತಿ ಅತಿ ಶುದ್ಧವಾಗಿದೆ. ಪುರಾಣಗಳಲ್ಲಿ ಈ ನಕ್ಷತ್ರದ ವೈಶಿಷ್ಟ್ಯವನ್ನ ಬಹಳ ಸಾರ್ಥಕವಾಗಿ ವಿವರಿಸಲಾಗಿದೆ. ಮೊದಲನೇದಾಗಿ ಪುನರ್ವಸು ನಕ್ಷತ್ರ ಮತ್ತು ರಾಮನ ಜನ್ಮ. ರಾಮಾಯಣದಲ್ಲಿ ಪುನರ್ವಸು ನಕ್ಷತ್ರಕ್ಕೆ ವಿಶೇಷ ಸ್ಥಾನಮಾನವಿದೆ. ರಾಮನ ಜನ್ಮಕುಂಡಲಿಯ ಪ್ರಕಾರ ಭಗವಾನ್ ರಾಮಚಂದ್ರ ಕರ್ಕಾಟಕ ರಾಶಿಯ ಪುನರ್ವಸು ನಕ್ಷತ್ರದಲ್ಲಿ ಹುಟ್ಟಿದರು. ರಾಮನು ವಿಷ್ಣುವಿನ ಅವತಾರ ಮತ್ತು ಈ ನಕ್ಷತ್ರಕ್ಕೆ ಸಂಬಂಧಿಸಿದ ದೈವಿಕ ಶಕ್ತಿ ಅವರ ಜೀವನದ ಎಲ್ಲಾ ಹಂತಗಳಲ್ಲಿ ಪ್ರತಿಬಿಂಬಿತವಾಗಿದೆ. ಪುನರ್ವಸು ಎಂದರೆ ಹೊಸ ಅವಕಾಶಗಳು, ಜೀವನದಲ್ಲಿ ಪುನಃ ಬೆಳಕನ್ನು ಕಾಣುವುದು ಮತ್ತು ತ್ಯಾಗದ ಮೂಲಕ ಪರಿಪೂರ್ಣತೆಯನ್ನು ಹೊಂದುವುದು. ರಾಮನ ಬದುಕು ತೀವ್ರ ಪರೀಕ್ಷೆಗಳ, ತ್ಯಾಗದ ಮತ್ತು ಧರ್ಮದ ಮೇಲೆ ನಿಂತಿದ್ದರೂ ಅವರ ಜೀವನದ ಅರ್ಥವೇ ಪುನಃ ಬೆಳಕಿನೆಡೆಗೆ ಸಾಗುವುದು, ಧರ್ಮವನ್ನು ಸ್ಥಾಪಿಸುವುದು, ಮನುಷ್ಯನಿಗೆ ಆದರ್ಶವನ್ನು ನೀಡುವುದು ಎಂಬುದಾಗಿದೆ. ಹೀಗಾಗಿ ಪುನರ್ವಸು ನಕ್ಷತ್ರದಲ್ಲಿ ಜನಿಸುವವರು ಧರ್ಮಪ್ರಿಯರು, ತ್ಯಾಗಶೀಲರು ಮತ್ತು ಬದುಕಿನಲ್ಲಿ ಸಂಕಟಗಳಿದ್ದರೂ ಮುನ್ನಡೆಯುವವರಾಗಿರುತ್ತಾರೆ. ಎರಡನೇದಾಗಿ ಪುನರ್ವಸು ನಕ್ಷತ್ರ ಮತ್ತು ಅದಿತಿ, ದೇವತೆಗಳ ತಾಯಿ. ಪುನರ್ವಸು ನಕ್ಷತ್ರದ ದೈವಿಕ ಶಕ್ತಿ ಅದಿತಿ ದೇವಿ. ಅದಿತಿ ದೇವತೆಗಳ ತಾಯಿ ಮತ್ತು ಅಸಂಖ್ಯಾತ ಶಕ್ತಿಗಳ ಮೂಲ. ಅದಿತಿ ಮತ್ತು ಕಶ್ಯಪ ಮಹರ್ಷಿಗಳು ಮಹಾತಪಸ್ಸು ಮಾಡಿ ಹನ್ನೆರಡು ಆದಿತ್ಯ ದೇವತೆಗಳ ಜನನದ ಆಶೀರ್ವಾದವನ್ನು ಪಡೆದರು. ಈ ಆದಿತ್ಯರು ಸೂರ್ಯದೇವನ ವಿವಿಧ ರೂಪಗಳನ್ನು ಪ್ರತಿನಿಧಿಸ್ತಾರೆ. ಅದಿತಿ ದೇವಿಯು ಸೌಂದರ್ಯ, ಶುದ್ಧತೆ, ನಿರ್ದೋಷತೆ ಮತ್ತು ಪುನರ್ಜನ್ಮದ ಸಂಕೇತ. ಪುನರ್ವಸು ನಕ್ಷತ್ರವೂ ಸಹ ಇದೇ ತತ್ವವನ್ನು ಪ್ರತಿನಿಧಿಸುತ್ತದೆ. ಅದಿತಿಯ ಪುತ್ರರಲ್ಲಿ ಇಂದ್ರ, ವರುಣ, ಸೂರ್ಯ, ಪುಷ್ಯ, ಮಿತ್ರ ಮುಂತಾದ ದೇವತೆಗಳು ಅತ್ಯಂತ ಶಕ್ತಿಶಾಲಿಗಳು. ಆದರೆ ಅಸುರರಾಜ ಮಹಾಬಲಿ ತನ್ನ ಪ್ರಭಾವದಿಂದ ದೇವತೆಗಳನ್ನು ಸೋಲಿಸಿ ಅವರ ರಾಜ್ಯವನ್ನು ವಶಪಡಿಸಿಕೊಂಡನು. ತಾಯಿ ಅದಿತಿಯು ಈ ದುಗ್ಧ ಭಾವದಿಂದ ಭಗವಾನ್ ವಿಷ್ಣುವನ್ನು ಪ್ರಾರ್ಥಿಸುತ್ತಾಳೆ. ವಿಷ್ಣು ವಾಮನ ಅವತಾರವನ್ನು ಧರಿಸಿ ಮಹಾಬಲಿಯನ್ನು ಸತ್ಯ, ಧರ್ಮ ಮತ್ತು ನ್ಯಾಯದ ಮಾರ್ಗದತ್ತ ನಡೆಸುತ್ತಾನೆ ಹಾಗೂ ಭೂಮಿಯನ್ನು ರಕ್ಷಣೆ ಮಾಡ್ತಾನೆ. ಈ ಪೌರಾಣಿಕ ಘಟನೆಯು ಪುನರ್ವಸು ನಕ್ಷತ್ರದ ಮೌಲ್ಯಗಳನ್ನು ಪುನಃ ಶಕ್ತಿ ಪಡೆಯುವುದು, ಶುದ್ಧತೆ ಕಾಯ್ದುಕೊಳ್ಳುವುದು ಮತ್ತು ಧರ್ಮವನ್ನು ಸ್ಥಾಪಿಸುವುದು ಎಂಬುದನ್ನು ವ್ಯಕ್ತಪಡಿಸುತ್ತೆ. ಮೂರನೇದಾಗಿ ಪುನರ್ವಸು ನಕ್ಷತ್ರ ಮತ್ತು ನಂದಿ, ಶಿವನ ಪರಮ ಭಕ್ತ.
ನಂದಿ ಮಹರ್ಷಿ ಈ ನಕ್ಷತ್ರದ ಶಕ್ತಿಯನ್ನ ಪ್ರತಿನಿಧಿಸ್ತಾನೆ. ನಂದಿ ಭಗವಾನ್ ಶಿವನ ಪರಮ ಭಕ್ತ. ಶಿವನು ನಂದಿಯನ್ನ ಪ್ರೀತಿಯಿಂದ ಆಶೀರ್ವದಿಸಿದರೂ ನಂದಿಗೆ ಶಿವನ ಬಗ್ಗೆ ಅಪಾರ ಭಕ್ತಿ ಇತ್ತು. ಒಮ್ಮೆ ಭದ್ರಕಾಳಿ ಮತ್ತು ಶಿವನ ನಡುವೆ ಭಯಾನಕ ಯುದ್ಧ ನಡೆದಿತ್ತು. ಶಿವನು ತನ್ನ ಆಕ್ರೋಶದಿಂದ ಉಗ್ರ ರೂಪದಲ್ಲಿ ಭದ್ರಕಾಳಿಯ ಎದುರು ಪ್ರತ್ಯಕ್ಷನಾದನು. ಶಿವನ ಉಗ್ರತೆಯನ್ನು ಕಂಡು ಭಕ್ತ ನಂದಿ ಪರಮಪದ ದತ್ತಂ ಶಿವಾಯ ನಮಃ ಎಂದು ಪ್ರಾರ್ಥನೆ ಸಲ್ಲಿಸಿದನು. ಈ ಪ್ರಾರ್ಥನೆಯ ಶಕ್ತಿಯಿಂದ ಶಿವನ ಆಕ್ರೋಶ ತಣ್ಣಗಾಯಿತು ಮತ್ತು ಶಾಂತಿ ನೆಲೆಸಿತು. ನಂದಿ ತನ್ನ ಶುದ್ಧ ಭಕ್ತಿಯಿಂದ ಪುನಃ ಸಮಾಧಾನವನ್ನು ತಂದುಕೊಟ್ಟನು ಎಂದು ಪುರಾಣಗಳು ವಿವರಿಸುತ್ತವೆ. ಇದರಿಂದ ಪುನರ್ವಸು ನಕ್ಷತ್ರದ ಶಕ್ತಿ ಪುನಃ ಶಾಂತಿ, ಪುನಃ ಸಮಾಧಾನ, ಪುನಃ ತತ್ವಜ್ಞಾನ ಎಂಬುದು ಸ್ಪಷ್ಟವಾಗುತ್ತೆ. ಪುನರ್ವಸು ನಕ್ಷತ್ರ ಮತ್ತು ವಿಶ್ವಾಮಿತ್ರ ಮಹಾತಪಸ್ವಿ. ವಿಶ್ವಾಮಿತ್ರನು ಪೂರ್ವದಲ್ಲಿ ಸಾಮಾನ್ಯ ರಾಜನಾಗಿದ್ದ. ಆದರೆ ಬೃಹತ್ ತಪಸ್ಸಿನಿಂದ ಬ್ರಾಹ್ಮಣತ್ವವನ್ನು ಪಡೆದು ಮಹರ್ಷಿ ಎನಿಸಿಕೊಂಡರು. ವಿಶ್ವಾಮಿತ್ರನು ಹಲವು ವರ್ಷಗಳ ತಪಸ್ಸಿನ ನಂತರ ದೇವತೆಗಳಿಂದ ಬ್ರಹ್ಮರ್ಷಿ ಪದವಿಯನ್ನು ಪಡೆಯಲು ಪ್ರಯತ್ನಿಸಿದರು. ಆದರೆ ವಶಿಷ್ಠ ಮುನಿಗಳು ಅವರ ತಪಸ್ಸು ಅಪೂರ್ಣವೆಂದು ತಿಳಿಸಿದರು. ವಿಶ್ವಾಮಿತ್ರರು ಮತ್ತೆ ತಪಸ್ಸನ್ನು ಕೈಗೊಂಡು ಆಧ್ಯಾತ್ಮಿಕ ಜ್ಞಾನವನ್ನು ಸಂಪಾದಿಸಿದರು. ಅವರ ಜೀವನದಲ್ಲಿ ಪುನಃ ಪ್ರಯತ್ನ, ಪುನಃ ಸಾಧನೆ, ಪುನಃ ತಪಸ್ಸು ಎಂಬ ತತ್ವವೇ ಮುಖ್ಯ. ಪುನರ್ವಸು ನಕ್ಷತ್ರದಲ್ಲಿ ಜನಿಸಿದವರು ಇದೇ ಶಕ್ತಿ ಹೊಂದಿರುತ್ತಾರೆ. ಅವರು ತಮ್ಮ ಗುರಿಯ ಸಾಧನೆಗೆ ಎಷ್ಟೇ ಅಡ್ಡಿಗಳು ಬಂದರೂ ಮತ್ತೆ ಮತ್ತೆ ಪ್ರಯತ್ನಿಸ್ತಾರೆ. ಐದನೇದಾಗಿ ಪುನರ್ವಸು ನಕ್ಷತ್ರದ ಪಾಠ, ಜೀವನದಲ್ಲಿ ಪುನಃ ಬೆಳಕನ್ನು ಕಂಡುಕೊಳ್ಳೋದು. ಇಂತಹ ಪೌರಾಣಿಕ ಕಥೆಗಳ ಮೂಲಕ ನಮಗೆ ಪುನರ್ವಸು ನಕ್ಷತ್ರದ ಶಕ್ತಿ ಸ್ಪಷ್ಟವಾಗುತ್ತೆ. ಈ ನಕ್ಷತ್ರದ ಜನರು ಒಮ್ಮೆ ಸೋತರೂ ಪುನಃ ಹುಟ್ಟುವ ಶಕ್ತಿಯನ್ನು ಹೊಂದಿರ್ತಾರೆ. ಧರ್ಮ, ತಪಸ್ಸು, ಶುದ್ಧತೆ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಯಲ್ಲಿ ಶ್ರೇಷ್ಠರಾಗಿರ್ತಾರೆ. ಜೀವನದಲ್ಲಿ ಎಂತಹ ಆಘಾತಗಳು ಬಂದರೂ ಹೊಸ ಆಶಯವನ್ನು ಪಡೆಯುವ ಶಕ್ತಿ ಅವರಲ್ಲಿರುತ್ತೆ. ಪುನಃ ಹೊಸ ಶುಭಾರಂಭವನ್ನು ತರುವವರಾಗಿರುತ್ತಾರೆ. ಈ ನಕ್ಷತ್ರದ ಪೌರಾಣಿಕ ಮಹತ್ವದಿಂದ ನಾವು ಎಲ್ಲವೂ ಹಾಳಾಗಿದೆ ಅಂತ ಭಾವಿಸಿದರೂ ಹೊಸ ಬೆಳಕಿನತ್ತ ನಮ್ಮನ್ನು ನಡೆಸಲು ದೇವತೆಗಳು ಸದಾ ಇರುತ್ತಾರೆ ಎಂಬ ಸಂದೇಶವನ್ನು ಪಡೆಯುತ್ತೇವೆ. ಇಂತಹ ಮಹಾನ್ ಪಾಠಗಳನ್ನು ಪುನರ್ವಸು ನಕ್ಷತ್ರ ನಮ್ಮ ಜೀವನಕ್ಕೆ ನೀಡುತ್ತೆ. ನೋಡಿದಿರಾ ಸ್ನೇಹಿತರೆ, ಪುನರ್ವಸು ನಕ್ಷತ್ರವು ತತ್ವಶಾಸ್ತ್ರ, ಆಧ್ಯಾತ್ಮಿಕತೆ, ಪುನರ್ಜನ್ಮ ಮತ್ತು ಹೊಸ ಶುಭಾರಂಭಗಳ ಸಂಕೇತವಾಗಿದೆ. ಈ ನಕ್ಷತ್ರದ ಮಹಿಮೆ ಹಾಗೂ ಪೌರಾಣಿಕ ಕಥೆಗಳು ನಮಗೆ ಯಾವುದೇ ಸಂಕಷ್ಟ ಬಂದರೂ ಮತ್ತೆ ಬೆಳಕಿನೆಡೆಗೆ ಸಾಗಲು ಪ್ರೇರೇಪಿಸುತ್ತವೆ. ಈ ಕತೆ ನಿಮಗೆ ಇಷ್ಟವಾಯಿತು ಎಂಬುದಾಗಿ ಭಾವಿಸ್ತೇನೆ. ಇಂತಹ ಇನ್ನಷ್ಟು ಪೌರಾಣಿಕ ಮತ್ತು ಆಧ್ಯಾತ್ಮಿಕ ಕಥೆಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇರಿ ಮತ್ತು ನಿಮ್ಮ ಅನಿಸಿಕೆ ಹಂಚಿಕೊಳ್ಳಿ.